ನೀವು ಅಲ್ಲಿ ಟೆಂಪಲ್ಗೆ ಹೋಗ್ಬಿಟ್ಟು ಹೋಮ ಎಲ್ಲ ಇತ್ತು, ಅಯ್ಯೋ ಬಂದಿದ್ದು.
ದೇವರು ಭಾರಿ ಸಂತೋಷ. ಲಾಸ್ಟ್ ಟೈಮು ಬರ್ತ್ಡೇಗೆ ಬಂದಿದ್ದು ನಾನು.
ಕೂತ್ಕೊಳ್ಳೋಣ ನವೀನಣ್ಣ, ಬರ್ತಾ ಇದೆಯಾ?
ಈ ಸಲನೂ ಮತ್ತೆ ಪುನಃ ಬರ್ತ್ಡೇಗೆ ಬಂದಿದ್ದೇನೆ.
ಹಾಂ
ಹಿರಿಯವರ ಆಶೀರ್ವಾದ.
ದೇವರು 100 ವರ್ಷ ತನಕ ನಿಮಗೆ ಇರಲಿ.
ಹಾಂ
ಇರುವಷ್ಟು ದಿವಸ ನೆಮ್ಮದಿ ಇದೆ
ಕರ್ನಾಟಕ ನೆಮ್ಮದಿಯಿಂದ ಇದ್ದು ಕರ್ನಾಟಕ ಜನಗೆ, ಕರ್ನಾಟಕ ಜನಕ್ಕೆ ಸೇವೆ ಮಾಡ್ತಕ್ಕಂಥ ಅವಕಾಶ ಭಗವಂತ ನಿಮಗೆ ಕೊಡಲಿ.
ನಿಮ್ಮ ಜೊತೆಲೆ.
ನಮ್ಮ ಜೊತೆಯಲ್ಲೇ ಇದೇನು ಬಿಡುವಂಥದ್ದಲ್ವಲ್ಲ, ಸಾಬ್ರಿಗೂ ಒಕ್ಕಲಿಗರಿಗೂ ಆ ನೆಂಟಿದೆಯಲ್ಲ,
ಹಿಂದ್ಲಿಂದ ಇದೆ, ಅದು ಯಾರಿಗೂ ಗೊತ್ತಿಲ್ಲ.
ಹಿಂದ್ಲಿಂದಲೂ ಇದೆ ಅದು.
ಹಳ್ಳಿಗಳಲ್ಲಿ
ಹಳ್ಳಿಗಳಲ್ಲಿ ಕಾಲ ಕಾಲದಿಂದಲೇ ಅದು
ಸಂಪೂರ್ಣ ಎಲ್ಲ ರೀತಿಯಿಂದ ಅಲ್ಪಸಂಖ್ಯಾತರು ನಿಂತ್ಕೊಂಡು
ಕೇಳ್ತಾರೆ ಅಭಿಮಾನಿಗಳು, ಭಾರಿ ಅಭಿಮಾನಿಗಳು ನಿಮಗೆ.
ಅಲ್ಲಿ ಕೂತ್ಕೊಂಡ್ಬಿಟ್ರು. ಅಶ್ವತ್ಥ ನಾರಾಯಣ ಬೇರೆ ಬಂದ್ಬಿಟ್ಟವ್ರೆ. ಆಯ್ತು ಆಯ್ತು ಆಯ್ತು, ಬನ್ನಿ ಬನ್ನಿ ಬನ್ನಿ.
ಹಾಂ ನೆರೆಣ ನಾವು ತೆಗಿ, ನೀವು ತೆಗಿ ಆಯಿತು. ಹಾಂ, ನೆರೆಣ
ಚಲೋ
ರೈತರ ಭೂಮಿ ರೈತರಿಗೆ.
ಅಲ್ವಾ?
ಇದನ್ನು ಮುಸ್ಲಿಮ್ಸ್ ಕೈಲಿ ಹೇಳಿಸಿ ಕೋಡಿಹಳ್ಳಿ ಜಮೀನು
ಆಮೇಲೆ ಆಮೇಲೆ ನಾನು ಹೇಳ್ತಿರೋದು ಇವ್ರು ಅದಾಲತ್ತಲ್ಲ ಭಾಳ ಕಾಲದಿಂದ ಮುಂದುವರ್ಕೊಂಡ್ ಬಂದದೆ, ಯಾರು ನೋಡಿಲ್ಲ.
ಹೌದು
ಜಮೀರವ್ರು ಮಾತಾಡೋದ್ರಿಂದ
ಹೊರಗೆ ಬಂತು. ಆಮೇಲೆ ಇನ್ನೊಂದೇನು, ಅವನು ಅದನ್ನು ಅವಶ್ಯಕತೆ ಇರಲಿಲ್ಲ. ಅದನ್ನು
ಪ್ರಶ್ನೆ ಇಲ್ಲ,
ಅದಾಲತ್ ಗಿದಾಲತ್ ಮಾಡಿ ಹಾಳು ಮಾಡ್ಕೊಂಡು ವಲಸೆ ಎಬ್ಬಿಸ್ ಕೈಲಿ ಹೋಗ್ಬಿಟ್ರು.
ಪ್ರಶ್ನೆ ಇರಲಿಲ್ಲ
ಸೊ ಅದಕ್ಕೆ ನಾನು ರೈತ ಸಂಘದವರು ಒಂದು ರೆಸಲ್ಯೂಷನ್ ಮಾಡಿದ್ದಾರೆ, BJP ಇದರಲ್ಲಿ ಪ್ರವೇಶ ಮಾಡಬಾರ್ದು, ನಾವುಂಟು ವಕ್ಫ್ ಬೋರ್ಡ್ ಉಂಟು ಮಾಡ್ಕೋತೀವಿ, ಇಬ್ರಾಹಿಂ ಸಾಹೇಬರು ನೇತೃತ್ವ ವಹಿಸಿದ್ದಾರೆ.
ಅಣ್ಣ ಹಿಂದೆ
ಆಮೇಲೆ ಏನು ರೈತರು ಈ ವಕ್ಫ್ ಬೋರ್ಡ್ ಜಮೀನು ಕಳ್ಕೋತಾ ಇದೆಯೋ ಅದ್ರ ಪರಿಹಾರ ಸರ್ಕಾರದವ್ರು ವಕ್ಫ್ ಬೋರ್ಡಿಗೆ ಕೊಟ್ಬಿಡ್ಲಿ, ನಾವು ರೈತರು ಅದಕ್ಕೆ ಬೆಂಬಲ ಕೊಡ್ತೀವಿ, ಮಾಡಂಗಿಲ್ಲ.
ಅಷ್ಟೇ. ಒಂದು ಗುಂಟೆನೂ ಪ್ರವೇಶ ಮಾಡಂಗಿಲ್ಲ
ಅದನ್ನು ನಿನ್ನೆ ಅವ್ರು ರೆಸಲ್ಯೂಷನ್ ಮಾಡೇ ಬಿಟ್ರು. ಅದಾದ್ಮೇಲೆ Siddaramaiah ಮಾತಾಡಿಲ್ಲ ನಾನು. 70,000 ಎಕರೆ ಆಯಿತು ಟೋಟ್ಲು, ಅದು 15 ವರ್ಷಕ್ಕೆ ಕೊಡು, ಈಗಲೇ ಕೊಡೋದು ಬೇಡ,
ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಈಗ ಮಾತಾಡ್ತಾ ಇದ್ದೀನಿ.
ಅಷ್ಟೇ.
15 ವರ್ಷಕ್ಕೆ ಕೊಡಿ, ಸರ್ಕಾರದಲ್ಲಿ ದುಡ್ಡು ಬಂದಾಗ ನೀವು ಕೊಡಿ. ಒಟ್ಟಿನಲ್ಲಿ ಹಿಂದೂ ಮುಸ್ಲಿಂ ಅಂತ ಬರಬಾರ್ದು.
ಶೂಟಲ್ಲಿದ್ದೀನಿ ನಾನು,
ಎಲ್ಲೆಲ್ಲಿ ಮಠಗಳ ಜಮೀನು ಇದೆಯೋ ಅದನ್ನು ಕೂಡ
ಯಾವ್ದಾರು ಇರಲಿ,
ನಾನು
ಸರ್ಕಾರದಲ್ಲಿ ಯಾವ್ದಾದ್ರು ಇರಲಿ.
ಯಾರು ಅನುಭವ.